ನಮ್ಮ ಯಲಹಂಕ ಸರ್ಕಾರಿ ಕಾಲೇಜಿನ ಪ್ರಾಧ್ಯಾಪಕರಾಗಿರುವಂತಹ ಡಾ.ರಿಯಾಝ್ ಪಾಷಾ ಅವರು ನಿಮ್ಮೊಡನಿದ್ದು ಅನ್ನುವಂತಹ ಒಂದು ಪುಸ್ತಕವನ್ನು ಇವತ್ತು ಈ ನಾಡಿನ ಗಣ್ಯರ ಸಮಕ್ಷಮದಲ್ಲಿ ಬಿಡುಗಡೆಯಾಗಿರೋದು ಅಖಿಲ ಕರ್ನಾಟಕ ಮಹಮ್ಮದೀಯರ ಕನ್ನಡ ವೇದಿಕೆ ಅವರಿಗೆ ಅಭಿನಂದಿಸ್ತದೆ. ಇವತ್ತು ಈ ರಾಜ್ಯಕ್ಕೆ ಕರ್ನಾಟಕದ ಏಕೀಕರಣದ ಹುತಾತ್ಮ, ಏಕೈಕ ಹುತಾತ್ಮ ರಂಜಾನ್ ಸಾಬ್. ಈ ನಾಡಿಗೆ ಹುತಾತ್ಮರಾದ ಚಳವಳಿಯಲ್ಲಿ ಭಾಗವಹಿಸಿದವರು ನೂರಾರು ಜನ, ಸಾವಿರಾರು ಜನ. ಆದರೆ ಈ ಹುತಾತ್ಮರಾಗಿದ್ದು ರಂಜಾನ್ ಸಾಬ್. ಆ ಥರದ ಈ ನಾಡು ನುಡಿಗೆ ಎಲೆಮರೆಕಾಯಿಯಂತೆ ಸೇವೆ ಸಲ್ಲಿಸ್ತಕ್ಕಂಥ ಮುಸ್ಲಿಮರ ಕುರಿತು ಮತ್ತು ವಾಸ್ತವ ಅವರ ಕೆಲವು ಅನುಭವಗಳನ್ನು ಕುರಿತು ತುಂಬ ಅದ್ಭುತವಾದಂಥ ಪುಸ್ತಕವನ್ನು ಇವತ್ತು ಬಿಡುಗಡೆ ಆಗಿದೆ. ನಾನು ಅವರಿಗೆ ಅಖಿಲ ಕರ್ನಾಟಕ ಒಂದು ಕನ್ನಡ ವೇದಿಕೆ ಅಭಿನಂದಿಸ್ತದೆ. ಈ ರೀತಿಯ ಮುಸ್ಲಿಂ ಸಮುದಾಯದಲ್ಲಿ ಇವತ್ತು ಮುಸ್ಲಿಂ ಸಮುದಾಯ ಅಂದರೆ ಬೇರೆ ಬೇರೆ ಬರೇ ಭಯೋತ್ಪಾದಕರು, ಬರೇ ಕಟ್ ಪ್ಯಾಕೆಟರ್ಸ್ ಅನ್ನುವಂಥ ಒಂದು ಕಡೆ ಒಂದು ವ್ಯವಸ್ಥಿತವಾದ ಸಂಚು ನಡೆದಿರುವಂಥ ಸಂದರ್ಭದಲ್ಲಿ ಅದೊಂದು ಕ್ರೈಮು. ಆದರೆ ಇವತ್ತು ಅದನ್ನೇ ಪ್ರತಿಬಿಂಬಿಸುವಂಥ ಸಂದರ್ಭದಲ್ಲಿ ಇಂತಹ ರಿಯಾಜ್ ಪಾಷಾ ಅಂತವರು ಕೂಡ ಮತ್ತು ಕರ್ನಾಟಕ ಏಕೀಕರಣ ತತ್ವ ರಂಜಾನ್ ಸಾಬ್ ಅಂತಹ ಮತ್ತು ಗೋಕಾಕ್ ಚಳವಳಿ ಸಂದರ್ಭದಲ್ಲಿ ಅಮರನಾಥ ಸತ್ಯಾಗ್ರಹ ಹಾಕುತ್ತಾ ರೆಹಮಾನ್ ಖಾನ್ ಅಂತಹ ಇವರು ಕೂಡ ಈ ನಾಡಿನಲ್ಲಿದ್ದಾರೆ ಅನ್ನುವಂಥದ್ದನ್ನು ಮಾಡುವಂಥ ಕೆಲಸ ನಮ್ಮ ಸಮುದಾಯ ಮಾಡಬೇಕಾಗಿದೆ. ರಿಯಾಜ್ ಅಂತವ್ರು ಇನ್ನೂ ನೂರಾರು ಜನ ಬೆಳೀಲಿ ಅಂತೇಳಿ ನಾನು ಮನದಾಳವಾಗಿ ಹಾರೈಸ್ತೇನೆ.
ಇವತ್ತಿನ ದಿನ ನಾನು ತುಂಬ ಶುಭ ದಿನ ಅಂತ ಭಾವಿಸ್ತೀನಿ. ಯಾಕೆಂತಂದರೆ ರಿಯಾಜ್ ಅವರ ಆ ಒಂದು ನಿಮ್ಮೊಡನೆ ಇದ್ದು ಆ ಒಂದು ಪುಸ್ತಕ ಲೋಕಾರ್ಪಣೆ ಮಾಡಿದ್ದಾರೆ. ಇದು ಅವರ ಅಪಾರವಾದ ಕೊಡುಗೆ. ರಿಯಾಜ್ ಅವರು ನನ್ನ ಜೊತೆಗಿದ್ದು ನನ್ನ ಕಲೀಗಾಗಿದ್ದರು. ತುಂಬ ಅಂದರೆ ತುಂಬ ಒಂದು ಒಳ್ಳೆಯ ವ್ಯಕ್ತಿ. ಒಳ್ಳೆಯ ವ್ಯಕ್ತಿ ಆಗಿರೋದ್ರಿಂದ ಸತ್ಯವನ್ನು ನುಡಿತಾರೆ. ಸತ್ಯವನ್ನು ನುಡಿದಿದ್ದು ತನ್ನ ಸಾಹಿತ್ಯದ ತನ್ನ ಬರವಣಿಗೆ ಮೂಲಕ ಅವರು ಎಲ್ರಿಗೂ ಹೇಳ್ತಾರೆ ಅನ್ನೋ ಒಂದು ಅಪಾರವಾದ ನಂಬಿಕೆ ಇದೆ ನನಗೆ. ನಿಜಕ್ಕೂ ಈ ಒಂದು ಕೊಡುಗೆ ನಮ್ಮ ಕನ್ನಡಿಗರಿಗೆ ಒಂದು ತುಂಬ ಒಂದು ಸಂತೋಷದ ವಿಷಯ. ಮತ್ತು ಇವರು ಹೀಗೆ ಬೆಳೀಲಿ, ದೇವರು ಅವರಿಗೆ ಆರೋಗ್ಯ ಕೊಡಲಿ, ಮತ್ತು ಈ ಕ್ಷೇತ್ರದಲ್ಲಿ ಕನ್ನಡಕ್ಕೆ ಕನ್ನಡಿಗರಾಗಿ ನಾವು ದುಡಿಬೇಕು, ಮತ್ತು ಅವರು ದುಡಿದಿದ್ದಾರೆ, ಅದು ನನಗೆ ತುಂಬ ಸಂತೋಷ ತಂದಿದೆ. ಎಂದಿಗೂ ಇವರ ಕೊಡುಗೆ ಶಾಶ್ವತವಾಗಿ ಬರ್ತಾ ಇರಲಿ ಅಂತ ಅವರನ್ನು ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಸಂತೋಷ, ಅಭಿನಂದನೆಗಳು.
ನನ್ನ ಹೆಸರು ಡಾಕ್ಟರ್ ಸುಭಾಷ್ ರಾಜಮಾನೆ ಅಂತ. ಇವತ್ತು ಸರ್ಕಾರಿ RC ಕಾಲೇಜಿನಲ್ಲಿ ರಿಯಾಜ್ ಪಾಷಾ ಅವರ ನಿಮ್ಮೊಡನಿದ್ದು ಪುಸ್ತಕ ಬಿಡುಗಡೆಯಾಗಿದೆ. ಈ ಪುಸ್ತಕವನ್ನು ಬಿಡುಗಡೆ ಮಾಡಿದವರು ನೆಲ್ಲಿಕುಂಟೆ ವೆಂಕಟೇಶ್ ಸರ್ ಅವರು, ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳು. ಈ ಪುಸ್ತಕವನ್ನು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದವರು ಬಸವರಾಜ್ ಕಲ್ಗುಡಿ ಅವರು. ಪುಸ್ತಕ ಕುರಿತು ಭಾರತೀ ದೇವಿಯವರು ಮಾತಾಡಿದ್ದಾರೆ. ರಿಯಾಜ್ ಅವರು ತುಂಬ ಭಾವನಾತ್ಮಕ ಜೀವಿಯವರು, ಬಹಳ ಒಳ್ಳೆಯ ಮೇಷ್ಟ್ರು. ಅವ್ರ ಜೊತೆಯಲ್ಲಿ ನಾನು ಯಲಹಂಕ ಕಾಲೇಜಿನ 4 ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ರಿಯಾಜ್ ಅವರು ಈ ಪುಸ್ತಕದಲ್ಲಿ ಪುಸ್ತಕ ವಿಮರ್ಶೆಗಳ ಬಗ್ಗೆ ಬರೆದಿದ್ದಾರೆ, ತನ್ನ ಆತ್ಮಕಥನದ ಲೇಖನಗಳಿದ್ದಾವೆ, ಸಾಮಾಜಿಕವಾಗಿರ್ತಕ್ಕಂಥ ಲೇಖನಗಳನ್ನು ಬರೆದಿದ್ದಾರೆ. ಕನ್ನಡ ಭಾಷೆ ಜಾಗತಿಕವಾಗಿ ಮತ್ತು ಒಂದು ರಾಷ್ಟ್ರ ಮಟ್ಟದಲ್ಲಿ ಹೇಗೆ ತನ್ನ ಐಡೆಂಟಿಟಿಯನ್ನು ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ರಿಯಾಜ್ ಅವರು ಬರೆದಿದ್ದಾರೆ. ರಿಯಾಜ್ ಅವರ ಭಾಷೆ ತುಂಬ ಸರಳವಾಗಿದೆ. ವಿದ್ಯಾರ್ಥಿಗಳಿಗೆ ಬಹಳ ಬೇಗ ಇವರ ಭಾಷೆ ರೀಚ್ ಆಗುತ್ತೆ, ಮನ ಮುಟ್ಟುವ ಹಾಗಿದೆ. ಹೆಚ್ಚು ರಿಯಾಜ್ ಅವರು ವಿವರಣಾತ್ಮಕವಾಗಿರೋಂಥ ನೆಲೆಯಲ್ಲಿ ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಆ ರಿಯಾಜ್ ಅವರ ಸ್ಟ್ರೆಂಗ್ತ್ ಇರೋದು ಪ್ರಶ್ನೆಗಳನ್ನು ಚೆನ್ನಾಗಿ ಎತ್ತುತ್ತಾರೆ, ಆದರೆ ಆ ಪ್ರಶ್ನೆಗಳ ಹೆಚ್ಚು ಒಂದು ವಿಶ್ಲೇಷಣೆ, ವಿವರಣೆ ಮಾಡೋ ಕಡೆಗೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಇದು ಕನ್ನಡಕ್ಕೆ ಒಂದು ಒಳ್ಳೆಯ ಪುಸ್ತಕ ಅಂತ ನಾನು ಭಾವಿಸ್ಕೊಳ್ತೇನೆ. ಅವರು ಒಳ್ಳೆಯ ಕ್ರಿಕೆಟ್ ಪ್ಲೇಯರ್ ಕೂಡ ಆಗಿರೋದ್ರಿಂದ ಕ್ರಿಕೆಟ್ ಆಟದ ಬಗ್ಗೆ ಮತ್ತು ಕ್ರಿಕೆಟ್ ಹೇಗೆ ಒಂದು ಕಾರ್ಪೊರೇಟ್ ಜಗತ್ತಿನಲ್ಲಿ ಬಂಡವಾಳಶಾಹಿಗಳ ಕೈಯಲ್ಲಿ ಸಿಕ್ಕಾಕೊಂಡಿದೆ ಅನ್ನೋದ್ರ ಬಗ್ಗೆಯೇ ಅವರು ಲೇಖನಗಳನ್ನು ಬರಿತಾ ಇದ್ದಾರೆ.
ಆದರೂ ಕೂಡ ರಿಯಾಜ್ ಅವರ ಒಂದು ಹೆಚ್ಚಿನ ಒತ್ತಿರೋದು ಏನಂದರೆ, ತಾವು ಮೇಷ್ಟ್ರಾಗಿ ವಿದ್ಯಾರ್ಥಿಗಳನ್ನು ಬೆಳೆಸುವುದರ ಜೊತೆ ಜೊತೆಯಲ್ಲಿ ತಾನೂ ಕೂಡ ಹೆಚ್ಚು ಕ್ರಿಯಾಶೀಲನಾಗಿ, ಸೃಜನಶೀಲನಾಗಿ ಕೃತಿಗಳನ್ನು ಬರಿತಾ ಹೋಗಬೇಕನ್ನುವಂಥ ಆಶೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಒಳ್ಳೆಯ ಪುಸ್ತಕಗಳು ಅವರಿಂದ ಬರಲಿ ಅಂತ ನಾನು ಆಶಿಸ್ತೇನೆ.
ರಿಯಾಜ್ ಪಾಷಾ ಕನ್ನಡ ಭಾಷೆಯ ಕ್ರಿಯಾಶೀಲತೆ ಹೊಂದಿರುವಂಥ ಬರಹಗಾರ, ವಿಮರ್ಶಕ. ನನ್ನ ಜೊತೆಯಲ್ಲಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಯಾವಾಗಲೂ ಕೂಡ ಅವರಲ್ಲಿ ನಾನು ಸಾಹಿತ್ಯದ ಬಗ್ಗೆ, ಭಾಷೆಯ ಪ್ರೇಮದ ಬಗ್ಗೆ ಅವ್ರಿಗಿರ್ತಕ್ಕಂಥ ಆಸಕ್ತಿಯನ್ನು ಗಮನಿಸಿದ್ದೀನಿ. ನಿಜಕ್ಕೂ ಕೂಡ ಅವರು ಬಹಳ ಒಳ್ಳೆಯ ಮನಸ್ಸು ಹೊಂದಿರುವಂಥ ವ್ಯಕ್ತಿ. ಅವರು ಬರೆದಿರುವಂಥ ಈ ಎರಡನೆಯ ಪುಸ್ತಕ ಇವತ್ತು ನಿಮ್ಮೊಡನೆ ಇದ್ದು, ಈ ಪುಸ್ತಕದಲ್ಲಿ ಅವರು ಅನೇಕ ಶೀರ್ಷಿಕೆಗಳಲ್ಲಿ ತನ್ನ ಮನಸ್ಸು ಬಿಚ್ಚು ಅವರು ಬಹಳ ಸರಳವಾದ ಭಾಷೆಯಲ್ಲಿ ವಿಷಯಗಳನ್ನು ಮಂಡಿಸಿದ್ದಾರೆ. ನನ್ನ ಆಶಯ ಏನಂದರೆ, ರಿಯಾಜ್ ಅವರ ಈ ಪುಸ್ತಕವನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಗಂಭೀರವಾಗಿ ಪರಿಗಣಿಸುವಂಥ ಓದುಗರು ಇದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ, ಪುಸ್ತಕವನ್ನು ಸ್ವಾಗತಿಸ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ರಿಯಾಜಲ್ಲಿ ಇರ್ತಕ್ಕಂಥ ಕ್ರಿಯಾಶೀಲತೆ ಮತ್ತು ಬರೆಯುವಂಥ ಪೊಟೆನ್ಷಿಯಲ್ ಇದೆಯಲ್ಲ, ಅಪಾರವಾದದ್ದು. ಈ ಮುಂದೆ ಕೂಡ ಇವರು ಇದೇ ಥರ ತನ್ನ ಚಿಂತನೆಯನ್ನು ಪುಸ್ತಕ ರೂಪದಲ್ಲಿ ತರ್ತಾರೆ. ರಿಯಾಜ್ ಜೊತೆಯಲ್ಲಿ ಒಂದು ಬಳಗನೇ ಇದೆ. ಬಹುಶಃ ಅದು ಸುಭಾಷ್ ರಾಜ್ಮನಿ ಇರ್ಬೋದು, ನೂರ್ ಅಹಮದ್ ಇರ್ಬೋದು, ನಮ್ಮಂಥವರು ಎಲ್ಲ ಇರ್ಬೋದು. ನಾವೆಲ್ಲರೂ ಕೂಡ ಅವರಿಗೆ ಪ್ರೋತ್ಸಾಹಿಸ್ತೀವಿ. ಯಾಕಂತ ಹೇಳಿದರೆ, ನಮ್ಮ ಈ ನಾಡಿನ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗೆ ಮುಸ್ಲಿಮರ ಕೊಡುಗೆ ಇದೆಯಲ್ಲ, ಇದು ಅಪಾರವಾದದ್ದು. ಇದರಲ್ಲಿ ಬಹಳ ದೊಡ್ಡ ಒಂದು ಇತಿಹಾಸನೇ ಇದೆ. ರಿಯಾಜ್ ಕೂಡ ಈ ಒಂದು ಪರಂಪರೆಯ ಒಂದು ಲಿಂಕ್ ಅಂತ ನಾನು ಹೇಳಬಹುದು. ಈ ಪುಸ್ತಕ ಕೂಡ ಇದೇ ಒಂದು ಪರಂಪರೆಯ ಒಂದು ಭಾಗ ಅಂತ ನಾನು ಭಾವಿಸ್ಕೊಳ್ತೇನೆ. ರಿಯಾಜ್ಗೆ ಒಳ್ಳೆಯದಾಗಲಿ ಅಂತ ನಾನು ಆಶಿಸುತ್ತಾ, ಅವರು ಇನ್ನು ಮುಂದೆ ಕೂಡ ಇದೇ ಥರ ತನ್ನ ಸಾಹಿತ್ಯ ಕೃಷಿಯನ್ನು ಮಾಡ್ತಾರೆ ಬಹಳ ಸಕ್ಸಸ್ಫುಲ್ಲಾಗಿ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ.
ನಾನು ನೂರ್ ಅಹಮದ್ AS ಅಂತ, ನಾನು ಆಂಗ್ಲ ಉಪನ್ಯಾಸಕನಾಗಿ ಒಂದು ಪ್ರೈವೇಟ್ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ರಿಯಾಜ್ ಪಾಷಾ ಅವರ ನಿಮ್ಮೊಡನಿದ್ದು ಪುಸ್ತಕ ಈ ಒಂದು ಬಿಡುಗಡೆಯಾಗಿದೆ. ತುಂಬ ಅತ್ಯುತ್ತಮವಾದ ಕೃತಿ. ಈ ಪುಸ್ತಕ ಬಹುಶಃ ಒಂದು ಕಳೆದ ಒಂದು ವರ್ಷದಿಂದ ಅದು ತಯಾರಿಯಲ್ಲೇ ಇದೆ, ಪುಸ್ತಕ ರೂಪಿಸುವ ಹಂತದಲ್ಲಿದೆ. ಹಲವಾರು ಬಾರಿ ನಾನು ಅದನ್ನು ಅವ್ರ ಜೊತೆಯಲ್ಲಿ ಮುಖಾಮುಖಿ ಆದಾಗೆಲ್ಲ ಕೇಳ್ತಾ ಇದ್ದೆ, ಮಾತಾಡ್ತಾಯಿದ್ವಿ. ನನಗೆ ಒಂದು ಸಲ ಅವರು ತಮ್ಮ ಕಾಪಿಯನ್ನು ಪ್ರೂಫ್ ನೋಡಿ ಅಂತ ಕೊಟ್ಟಿದ್ದರು. ಮೊದಲೇ ನನಗೆ ಓದಲಿಕ್ಕೆ ಅವಕಾಶ ಸಿಕ್ಕಿತ್ತು. ತುಂಬ ಒಳ್ಳೆಯ ಕೃತಿ, ಅತ್ಯುತ್ತಮವಾದ ಲೇಖನಗಳಿದೆ. ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಭಾಷೆಗೆ ಸಂಬಂಧಪಟ್ಟಂತೆ, ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ, ಧಾರ್ಮಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮುಸ್ಲಿಮರ ಅನೇಕ ತಲ್ಲಣಗಳ ಕುರಿತಂತೆ, ಇನ್ನೂ ಅನೇಕ ವಿಚಾರಗಳನ್ನು ಮತ್ತು ಅವರು ಹಲವಾರು ಆತ್ಮಕಥನಗಳ ಬಗ್ಗೆಯೂ ತಮ್ಮ ಪುಸ್ತಕಗಳಲ್ಲಿ ಅನೇಕ ಲೇಖನಗಳನ್ನು ಈ ಥರ ಸಂಗ್ರಹಿಸಿ ಅತ್ಯುತ್ತಮವಾದ ಕೃತಿಯನ್ನು ಹೊರಗೆ ತಂದಿದ್ದಾರೆ.
ಈ ಕೃತಿಯನ್ನು ಓದುವುದರ ಮುಖಾಂತರ ರಿಯಾಜ್ ಅವರನ್ನು ಅಷ್ಟೇ ಅಲ್ಲ, ಮತ್ತು ಆ ತರಹದ ಒಂದು ಮುಸ್ಲಿಂ ಸಮುದಾಯದ ಕುರಿತಂತೆ ಇರುವಂತಹ ಒಂದು ವಿಚಾರಗಳು ಹೇಗಿರುತ್ತೆ, ಅವರ ದೃಷ್ಟಿಕೋನ ಹೇಗಿರುತ್ತೆ, ಅವರ ಒಳನೋಟಗಳು ಹೇಗಿರುತ್ತೆ ಅಂತ ಹೊರಗಿನ ಜಗತ್ತಿಗೆ ಇದು ತುಂಬ ಅರ್ಥಪೂರ್ಣವಾಗಿ ತಲುಪಿಸುವಂತಹ ಒಂದು ಶ್ಲಾಘನೀಯ ಕಾರ್ಯವನ್ನು ರಿಯಾಜ್ ಅವರು ಮಾಡಿದ್ದಾರೆ. ನನಗಂತೂ ತುಂಬ ಸಂತೋಷ. ಅವರು ನನಗೆ ತುಂಬ ಅಲ್ಪಾವಧಿಯಲ್ಲಿ ಪರಿಚಯ ಆದರು, ಬಹಳ ಬಹಳ ಬೇಗ ಆತ್ಮೀಯರಾದರು. ಅವರ ಸ್ನೇಹ ಪಡೆದಿರೋದು ನನಗೆಲ್ಲ ತುಂಬ ಸಂತೋಷ. ಸುಭಾಷ್ ರಾಜಮಾನಿ ಅವರ ಮೂಲಕ ನನಗೆ ಇವರು ಪರಿಚಯ ಆದರು. ತುಂಬ ಆತ್ಮೀಯರಾಗಿ ತುಂಬ ಬಹಳಷ್ಟು ವಿಚಾರಗಳನ್ನು ಅವ್ರ ಜೊತೆಯಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ. ನಾವು ಭೇಟಿಯಾಗೋದು ಕಡಿಮೆ ಆದ್ರೂ ನಮ್ಮ ಒಳಗಿನ ವಿಚಾರಗಳು, ನಾವು ಹಂಚಿಕೊಳ್ಳುವಂತಹ ಒಳತೋಟಿಗಳು, ಬೇಗುದಿಗಳು ಹಲವಾರು ಇವೆ. ಈಗಿನ ನಾಡಿನ ಈಗಿನ ವಿದ್ಯಮಾನಗಳನ್ನು ಕುರಿತಂತೆ ನಾವು ಇನ್ನೂ ಅನೇಕ ಬಗೆಯ ಚರ್ಚೆಗಳನ್ನು ಮಾಡಲಿಕ್ಕಿದೆ ಅಂತ ನನಗಂತೂ ಅನಿಸ್ತಾ ಇದೆ.
बहुत ही मसरत वाली बात है कि मेरे निहायत दोस्त doctor Riyaz Pasha, associate professor, first grade government first grade college Yelahanka, जिनका आज जो लिखी गई किताब का इर्तिक़ा था, इनागुरल था, ये बहुत ही बड़ी मसरत वाली बात है। उन्होंने इस किताब में बहुत सी चीज़ों पर रोशनी डाला है और पहल किया है। इसका मैं बहुत ही चीज़ों से, जैसे हमारी मुस्लिम कम्युनिटी के बारे में बात किया गया है और कैसे शागिर्दों में उजागर लाना है और बहुत सी चीज़ों पर रोशनी डालकर इन्होंने एक बहुत सी उम्दा किताब लिखने की कोशिश की है। और ये भी कहा गया है कि इस किताब में जहाँ हम खड़े हैं वहाँ से सारी दुनिया को देखने की ज़रूरत है, कि ऐसा नहीं कि जहाँ हम खड़े हैं जो हमारी नज़रिए से हम देखते हैं, ऐसा नहीं है कि सारी दुनिया को अपनी नज़र से कैसा देखें, इसके बारे में बहुत से चर्चा हुए। वो मुझे आज बहुत खुशी है, मेरे निहायत दोस्त ने इतनी अच्छी उम्दा किताब लिखी है, इसका मैं बहुत बहुत तहे दिल से खुशी महसूस कर रहा हूँ और रियाज़ पाशा का शुक्रिया अदा करता हूँ जिन्होंने इस प्रोग्राम में आने की दावत दी और बहुत बहुत ही खुशी हुई। शुक्रिया।
ಎಲ್ಲರಿಗೂ ನಮಸ್ಕಾರ. ಈ ದಿನ ನನ್ನ ಪುಸ್ತಕ ನಿಮ್ಮೊಡನಿದ್ದು ಬಿಡುಗಡೆಗೊಂಡಿದೆ. ಭಾಳ ಸಂತೋಷದ ದಿನ. ನಾಡಿನ ಪ್ರಸಿದ್ಧ ವಿದ್ವಾಂಸರು ಡಾಕ್ಟರ್ ಬಸವರಾಜ್ ಕಲ್ಗುಡಿ ಸರ್ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದರು. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಉತ್ತಮವಾದಂಥ ಬರಹಗಳನ್ನು ಬರಿತಾ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಯಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟೇಶಯ್ಯ ನೆಲ್ಲುಕುಂಟೆ ಸರ್ ಅವರು ಪುಸ್ತಕವನ್ನು ಬಿಡುಗಡೆ ಮಾಡಿದರು.
ಪಿ ಭಾರತೀದೇವಿಯವರು ಹೊಸ ತಲೆಮಾರಿನ ಬರಹಗಾರರು, ಅವರು ಈ ಒಂದು ಪುಸ್ತಕದ ಕುರಿತಂತೆ ಮಾತಾಡಿದರು. ಭಾಳ ಉತ್ತಮವಾದ ರೀತಿಯಲ್ಲಿ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೀತು. ಭಾಳ ಮುಖ್ಯವಾಗಿ ಈ ಪುಸ್ತಕ ನನ್ನ ಲೇಖನಗಳ ಸಂಗ್ರಹವಾಗಿದೆ. ಯಾವ ಯಾವ ಸಂಗತಿಗಳು ನನ್ನನ್ನು ಕಾಡಿದ್ವೋ, ಅಧ್ಯಾಪನದ ಸಂದರ್ಭದಲ್ಲಿ ಆಗಿರಲಿ ಅಥವಾ ಸಾಮಾಜಿಕ ಬದುಕಿನಲ್ಲಾಗಿರಲಿ, ಕಾಡಿರುವಂತಹ ಒಂದು ಸಂಗತಿಗಳಿಗೆ ಪ್ರತಿಯಾಗಿ ಅದಕ್ಕೆ ಪರಿಹಾರ ಇದೆಯಾ, ಆ ಸಮಸ್ಯೆಗಳು ಯಾತಕ್ಕಾಗಿ ಬರ್ತಾ ಇದ್ದಾವೆ, ಈ ಎಲ್ಲ ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ಲೇಖನಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಅದರಲ್ಲೂ ಇತ್ತೀಚೆಗೆ ಬರ್ತಾ ಇರ್ತಕ್ಕಂತಹ ಕೃತಿಗಳೇನಿದ್ದಾವೆ ಅವುಗಳ ವಿಮರ್ಶೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಒಂದಷ್ಟು ಆತ್ಮಕಥೆಗಳನ್ನು ವಿಮರ್ಶೆಗೆ ಒಡ್ಡಿದೆ. ಜೊತೆ ಜೊತೆಗೆ ಜನಪದಕ್ಕೆ ಸಂಬಂಧಪಟ್ಟಂತಹ ಲೇಖನಗಳು, ನಮ್ಮಲ್ಲಿರ್ತಕ್ಕಂತಹ ಜಾತಿ ತಾರತಮ್ಯ, ಕೇವಲ ಜಾತಿ ತಾರತಮ್ಯ ಅಷ್ಟೇ ಇದೆಯಾ ಅಥವಾ ವರ್ಗ ತಾರತಮ್ಯವೂ ಇದೆಯಾ, ವರ್ಗ ಸಂಘರ್ಷವೂ ಇದೆಯಾ? ಯಾಕಂದರೆ ಸಂಘರ್ಷವಿರದ ಸಮಾಜವನ್ನು ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಈ ವರ್ಗ ಸಂಘರ್ಷ ಅನ್ನುವಂಥದ್ದು ಜನಪದ ಸಾಹಿತ್ಯದಲ್ಲಿ ಹೇಗೆ ಮೂಡಿ ಬಂದಿದೆ ಅನ್ನೋದನ್ನು ತಿಳಿಸ್ಕೊಡುವಂಥ ಪ್ರಯತ್ನವನ್ನು ನನ್ನ ಲೇಖನಗಳಲ್ಲಿ ಮಾಡಿದ್ದೇನೆ. ಹಾಗೆ ಸಂಕೀರ್ಣ ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಫಾಲೋ ಮಾಡ್ತಕ್ಕಂತಹ ಕ್ರಿಕೆಟ್ಗೆ ಸಂಬಂಧಪಟ್ಟಂತಹ ವಿಚಾರಗಳು ಮತ್ತು ಪುಸ್ತಕದ ಒಂದಷ್ಟು ವಿಮರ್ಶೆಗಳು ಕೂಡ ಸಂಕೀರ್ಣ ಭಾಗದಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಈ ಭಾಷೆಗೆ ಸಂಬಂಧಪಟ್ಟಂತಹ ಅನೇಕ ಲೇಖನಗಳು ಈ ಪುಸ್ತಕದಲ್ಲಿದ್ದಾವೆ. ಆಧುನಿಕ ಯುಗದಲ್ಲಿ ವರ್ತಮಾನದ ಕಾಲಘಟ್ಟದಲ್ಲಿ ಭಾಷೆಯನ್ನು ನಾವು ಯಾವ ರೀತಿ ಗಮನಿಸಬೇಕು, ಜಗತ್ತಿನಾದ್ಯಂತ ನಾವು ಕನ್ನಡ ಭಾಷೆಯನ್ನು ಕಾಣಬೇಕಾದ್ರೆ, ಯಾಕಂದರೆ ಒಂದು ಚೌಕಟ್ಟಿನ ಒಳಗಡೆ ಭಾಷೆ ಇರಬಾರ್ದು, ಆ ಗಡಿಯನ್ನು ದಾಟಿ ಹೋಗಬೇಕು. ಯಾಕಂದರೆ ಅದಕ್ಕೆ ಒಂದು ಭಾಷೆಗೆ ಒಂದು ಪ್ರಾದೇಶಿಕಕ್ಕೆ ಸಂಬಂಧಪಟ್ಟದ್ದಲ್ಲ, ಅಥವಾ ಒಂದು ಪ್ರಾದೇಶಿಕತೆಗೆ ಸಂಬಂಧಿಸಿದ್ದಲ್ಲ, ಒಂದು ಜಾತಿಗೆ ಸಂಬಂಧಿಸಿದ್ದಲ್ಲ, ಅಥವಾ ಒಂದು ಸಮುದಾಯಕ್ಕೆ ಸಂಬಂಧಿಸಿದ್ದಲ್ಲ, ಅದು ಇಡೀ ವಿಶ್ವಕ್ಕೆ ಸಂಬಂಧಪಟ್ಟದ್ದು, ವಿಶ್ವವ್ಯಾಪಿಯಾಗಿ ಬೆಳಿಬೇಕು. ಈ ಡಿಜಿಟಲ್ ಯುಗದಲ್ಲಿ ಹೇಗೆ ಕನ್ನಡವನ್ನು ಬೆಳೆಸಬೇಕು? ಯಾಕಂದರೆ ಈಗಿನ ಯುವಕರು, ಹೊಸ ತಲೆಮಾರಿನ ಯುವಕರು ಹೆಚ್ಚಾಗಿ ಸಾಮಾಜಿಕ ಜಾಲತಾಣಗಳನ್ನು ಬಳಸ್ತಾ ಇದ್ದಾರೆ. ಆ ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡವನ್ನು ಹೆಚ್ಚೆಚ್ಚು ಬಳಸಿದಾಗ ಅದು ಎಲ್ಲ ಕಡೆಗಳಲ್ಲೂ ಕೂಡ ಪಸರಿಸುವಂಥ ಸಾಧ್ಯತೆಗಳಿದ್ದಾವೆ. ಈ ಸಾಧ್ಯತೆಗಳ ಕುರಿತಂತೆ ನಾನು ಒಂದಷ್ಟು ಲೇಖನಗಳಲ್ಲಿ ಚರ್ಚಿಸಿದ್ದೇನೆ. ಭಾಳ ಮುಖ್ಯವಾಗಿ ಮುಸ್ಲಿಂ ಸಮುದಾಯದ ಅದರಲ್ಲೂ ಬಹುತ್ವ ಭಾರತದ ಮುಸ್ಲಿಂ ಸಮುದಾಯ ಎದುರಿಸುತ್ತಿರುವಂತಹ ತಲ್ಲಣಗಳ್ಯಾವುವು, ಆತಂಕಗಳ್ಯಾವುವು, ಅದಕ್ಕೆ ಪ್ರತಿರೋಧವಾಗಿ ಪ್ರತಿರೋಧದ ನೆಲೆಗಟ್ಟಿನಲ್ಲಿ ಯಾವ ಬಗೆಯ ಪ್ರತಿಕ್ರಿಯೆಯನ್ನು ಮುಸ್ಲಿಂ ಸಮುದಾಯ ನೀಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ಗಮನಿಸಿರ್ಬೋದು. ಸೊ ಅನೇಕ ರೀತಿಯಾದಂಥ ಆಕ್ರಮಣಗಳು ಬೇರೆ ಬೇರೆ ಬಗೆಯಲ್ಲಿ ಸಮುದಾಯದ ಮೇಲೆ ಆಗಬೇಕಾದ್ರೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಏನು ಬರ್ತಾ ಇದೆ, ಸೊ ನಾವು ಯಾವ ರೀತಿ ನಮ್ಮ ನಡವಳಿಕೆಯನ್ನು ಇಟ್ಕೊಳ್ಬೇಕು, ಈ ಎಲ್ಲ ವಿಚಾರಗಳು ಬಹಳ ಮುಖ್ಯ ಅಂಥೇಳಿ ಅನ್ಸ್ಕೊಂಡು ಅದನ್ನು ಸಾಮರಸ್ಯದ ಬದುಕಿನ ಹಿನ್ನೆಲೆಯಲ್ಲಿ ಗಮನಿಸ್ತಾ ನಾನು ಲೇಖನಗಳನ್ನು ಬರೆದಿದ್ದೀನಿ. ಕೋಮು ಸಾಮರಸ್ಯ ಅನ್ನುವಂಥದ್ದು ಈ ಸಮಾಜಕ್ಕೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು. ನಾವೆಲ್ಲ ಜಾತಿ ಜಾತಿಗಳ ನಡುವೆ ಏನು ಡಿವೈಡ್ ಆಗ್ಬಿಟ್ಟಿದ್ದೇವೆ, ಬೇರೆ ಬೇರೆ ಆಗ್ಬಿಟ್ಟಿದ್ದೇವೆ, ಬೇರ್ಪಟ್ಟಿದ್ದೇವೆ. ಆದರೆ ಸೊ ಅದೆಲ್ಲ ಸಮಾಜ ಜಾತಿ ಮುಕ್ತವಾಗಬೇಕು ಅಂತ ಹೇಳೋದಿಲ್ಲ. ಜಾತಿಗಳಿದ್ದಾವೆ, ಜಾತಿಗಳನ್ನು ಮೀರಿ ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಕೂಡ ಸಾಮರಸ್ಯದ ಬದುಕು, ಅನ್ಯ ಧರ್ಮೀಯರನ್ನು ಅನ್ಯ ಜಾತಿಗಳನ್ನು ನಾವು ಯಾವ ರೀತಿ ಗಮನಿಸಬೇಕು, ಯಾವ ರೀತಿ ಅವರನ್ನು ಒಳಗೊಳ್ಳಬೇಕು, ಅವ್ರ ಜೊತೆಗೆ ನಮ್ಮ ಬದುಕು ಹೇಗಿರಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದನ್ನು ನನ್ನ ಲೇಖನಗಳಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಸೊ ನನ್ನ ಪುಸ್ತಕ ನಿಮ್ಮೊಡನಿದ್ದು, ಇದು ಕೆ.ಎಸ್. ನಿಸಾರ್ ಅಹಮದ್ರವರ ಒಂದು ಪದ್ಯದ ಸಾಲು, ನಿಮ್ಮೊಡನಿದ್ದು ನಿಮ್ಮಂತಾಗದೆ ಜಗ್ಗಿದ ಕಡೆ ಬಾಗದೆ ನಾನು ನಾನೇ ಆಗಿ ತಲೆ ಎತ್ತುವುದಿದೆ ನೋಡಿ, ಅದು ಬಲು ಕಷ್ಟದ ಕೆಲಸ ಅಂಥೇಳಿ. ಸೊ ಆ ನಿಮ್ಮೊಡನಿದ್ದು ಎನ್ನುವಂತಹ ಶೀರ್ಷಿಕೆ ಏನಿದೆ, ಆ ಶೀರ್ಷಿಕೆ ಬಹಳ ವಿಚಾರಗಳನ್ನು ಹೇಳುತ್ತೆ. ಇದು ನನ್ನ ಎರಡನೇ ಪುಸ್ತಕ. ನನ್ನ ಮೊದಲ ಪುಸ್ತಕ ನನ್ನ ಸಂಶೋಧನೆಗೆ ಸಂಬಂಧಪಟ್ಟದ್ದು, ಜನಪದ ಸಾಹಿತ್ಯದಲ್ಲಿ ವರ್ಗ ಸಂಘರ್ಷದ ನೆಲೆಗಳು ಎನ್ನುವಂಥ ವಿಚಾರದ ಮೇಲೆ ಎಂಬ ವಿಷಯದ ಮೇಲೆ ನಾನು PhDಯನ್ನು ಮಾಡಿದೆ. ಅದನ್ನು ಪುಸ್ತಕ ರೂಪದಲ್ಲಿ ತಂದಿದ್ದೇನೆ. ಎರಡನೇದು ಕೀಸುಳಿ ಅಂಥೇಳಿ, ಅದು ಸಂಗ್ರಹ ಮಾಡಿರ್ತಕ್ಕಂಥದ್ದು. ಅಂದರೆ ನನ್ನ ಪುಸ್ತಕ ಅಲ್ಲ, ಅದು ಪ್ರಧಾನ ಸಂಪಾದಕನಾಗಿ ಕೆಲಸ ಮಾಡಿರ್ತಕ್ಕಂಥ ಪುಸ್ತಕ. ಆದರೆ ನನ್ನ ರೈಟಿಂಗ್ನ ಪುಸ್ತಕ ಇದು ಎರಡನೇದು.